Hi guys, this is the third week ನಾನು PSI physical ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ. ಆ್ಯಂಡ್ ನಿಮಗೆಲ್ಲ ಗೊತ್ತಿದ್ದಂಗೆ ನಿನ್ನೆ ಹೋಮ್ ಮಿನಿಸ್ಟ್ರಿ ಇದ್ರ ಬಗ್ಗೆ ಸುದ್ದಿಗೋಷ್ಠಿಯೊಳಗೆ ಹೇಳಿದ್ದಾರೆ. PSI 545ದು ಆರ್ಡರ್ ಕಾಪಿನ ಈಗ ಏನು ಬೆಳಗಾವಿ ಒಳಗೆ ಅಧಿವೇಶನ ಮುಗಿತಾ ಇದೆ, ಮುಗಿದ ತಕ್ಷಣವೇ ಅವ್ರಿಗೆ ಆರ್ಡರ್ ಕಾಪಿ ಕೊಡ್ತಾ ಇದ್ದೀವಿ ಅಂತ ಹೇಳಿದ್ದಾರೆ. ಆ್ಯಂಡ್ 402ದು ಕೂಡ ಶಾರ್ಟ್ ಲಿಸ್ಟ್ ರೆಡಿ ಆಗಿದೆ ಆಲ್ರೆಡಿ, ಅದನ್ನು ರಿಲೀಸ್ ಮಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಇದರಿಂದ ಏನು ಗೊತ್ತಾಗುತ್ತೆ? ಡೆಫಿನೆಟ್ಲಿ ಅಪ್ಕಮಿಂಗ್ ಒಂದು ನೋಟಿಫಿಕೇಷನ್ಗಾಗಿ ನೀವೇನು ಕಾಯ್ತಾ ಇದ್ದೀರಾ, ಸೊ ಅದಕ್ಕೆ ಇವತ್ತಿಂದನೇ ಪ್ರಿಪ್ರೇಷನ್ ಮಾಡಿ. ಆ್ಯಂಡ್ ಬಹಳಷ್ಟು ಜನಕ್ಕೆ ನಾನು ಹೇಳ್ತಾ ಇದ್ದೀನಿ, ಯಾರ್ಯಾರೆಲ್ಲ ಆಲ್ರೆಡಿ ಫಿಸಿಕಲ್ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಿದಿರೋ ಕಮೆಂಟ್ ಬಾಕ್ಸ್ ಒಳಗೆ ಹಾಕಿ ಅಂತ ಕೂಡ ಹೇಳಿದ್ದೀನಿ. ಸೊ that ನಿಮಗೆ ಯಾರ್ಯಾರೆಲ್ಲ ಪ್ರಾಕ್ಟೀಸ್ ಮಾಡೋಕ್ಕಾಗ್ತಾ ಇಲ್ವೋ, ನಾನು ಎವ್ರಿ ವೀಕ್ ಮಾಡ್ತಾ ಇರೋದ್ರಿಂದ ನೀವು ಅದಕ್ಕೆ ನನ್ನ ಜೊತೆಗೇನೆ ಪ್ರಾಕ್ಟೀಸ್ ಮಾಡೋದನ್ನು ಸ್ಟಾರ್ಟ್ ಮಾಡ್ಬೋದು ಫ್ರೆಂಡ್ಸ್. ಫಿಸಿಕಲ್ ಇದೆ ಅಲ್ವಾ, it's a painful thing. ನೀವು ಡೈಲಿ ಓಡಬೇಕು ಆ್ಯಂಡ್ ನಿಮ್ಮ ಸ್ಟೆಮಿನಾ ಒಂದೇ ಸರ್ತಿಗೆ ಬಿಲ್ಡಪ್ ಆಗೋದಿಲ್ಲ. ನಾನು ಮೊನ್ನೆ ಕೂಡ ಅದನ್ನ ಹೇಳಿದ್ದೀನಿ, ಒಂದು ರೌಂಡ್, ಎರಡು ರೌಂಡ್, ಮೂರು ರೌಂಡ್, ಸ್ಟೆಪ್ ಬೈ ಸ್ಟೆಪ್ ನೀವು ಸ್ಟೆಮಿನಾನ ಬಿಲ್ಡಪ್ ಮಾಡ್ಕೋತ ಹೋದರೆ ಮಾತ್ರ ನೀವು 4 ರೌಂಡ್ನ ಹಾಕ್ಬೋದು. 1600 ಮೀಟರ್ ರನ್ನಿಂಗ್ ಇರುತ್ತೆ. ಆಮೇಲೆ ಗರ್ಲ್ಸ್ ಯಾರ್ಯಾರು ಸರ್ ನಾನು ಯಾವಾಗೂ ಫಿಸಿಕಲ್ ಮಾಡಿಲ್ಲ ಏನಾಗುತ್ತೆ ಅಂತ ಗೊತ್ತಿದ್ರೆ ಅಟ್ಲೀಸ್ಟ್ ವಾಕಿಂಗ್ ಸ್ಟಾರ್ಟ್ ಮಾಡಿರಿ. Daily half an hour, okay, walking ಮಾಡೋದ್ರಿಂದ mentally and physically you will become strong guys. ಯಾರು ಹೇಳಿದ್ದಾರೆ ಕಾಂಪಿಟೇಟಿವ್ ಎಕ್ಸಾಮ್ ಅಂದರೆ ಬರೀ ಇಡೀ ದಿನ ಓದೋದು ಅಂತ? ಇಲ್ಲ. Your health is the real wealth, not your job guys. So ಆದ್ದರಿಂದ ಯಾರ್ಯಾರೆಲ್ಲ ಪ್ರಾಕ್ಟೀಸ್ ಇನ್ನೂ ಸ್ಟಾರ್ಟ್ ಮಾಡಿಲ್ಲ ಅವರೆಲ್ಲ ಪ್ರಾಕ್ಟೀಸ್ ಮಾಡಿರಿ. ನಾನು ಇವತ್ತು ಕೂಡ ನಿಮಗೆ ರನ್ನಿಂಗ್ ಮಾಡಿ ತೋರಿಸ್ತಾ ಇದ್ದೀನಿ. ಆ್ಯಂಡ್ ನೀವು ಓಡಬೇಕಾದ್ರೆ ಏನು ಮಾಡಬೇಕು ಅಂದರೆ ಯಾವತ್ತೂ ಕೂಡ ನಿಮ್ಮ ಮೌತ್, ಬಾಯಿಯನ್ನು ಓಪನ್ ಮಾಡಬೇಡ್ರಿ. ಮೂಗಿಂದನೇ ಎಷ್ಟಾಗುತ್ತೋ ಅಷ್ಟು ಉಸಿರಾಡೋಕ್ಕೆ ಟ್ರೈ ಮಾಡಿ. ಆ್ಯಂಡ್ ಮೂಗಿಂದ ಮಾತ್ರ ಉಸಿರಾಡಬೇಕು, ಅಂದರೆ ನಿಮಗೆ ದಮ್ ಬರೋದಿಲ್ಲ. ಅಷ್ಟೇ ಅಲ್ಲ, ಈವನ್ ಕೆಲವೊಬ್ಬರು ಸರ್ ಏನು ಫುಡ್ನ ತಿನ್ನಬೇಕು ಅಂತ ಕೇಳಿದ್ರಿ. ಫುಡ್ಡಿನ ವಿಷಯಕ್ಕೆ ಬಂದಾಗ ಯಾರ್ಯಾರೆಲ್ಲ ಧಾರವಾಡ, ಬೆಂಗಳೂರು ಮನೆ ಬಿಟ್ಟು ಹೊರಗಿದ್ದೀರಿ, ನಿಮಗೆ ಅಷ್ಟೊಂದು ನ್ಯೂಟ್ರಿಷಿಯಸ್ ಆಗಿರುವಂಥ ಫುಡ್ ಸಿಗ್ಲಿಕ್ಕಿಲ್ಲ. ಅದಕ್ಕೆ ನೀವು ಏನು ಮಾಡ್ಬೋದು ಅಂದರೆ ನಿಮಗೆ ಅವೈಲೇಬಲ್ ಇರುವಂಥ ಫುಡ್ನ ಕರೆಕ್ಟಾಗಿ ತಿಂದು, ಅದು ಆದಮೇಲೆ ಸ್ಪ್ರೌಟ್ಸ್ ಬರ್ತಾವೆ ಗೊತ್ತಾ, ಅದು ಚಿಗುರೊಡೆದಂಥ ಕಾಳುಗಳು. ಸೊ ಮಡಿಕೆ ಕಾಳಾಗಿರ್ಬೋದು, ಹೆಸರು ಕಾಳಾಗಿರ್ಬೋದು, ಶೇಂಗಾ ಆಗಿರ್ಬೋದು, ಅವುಗಳನ್ನ ರಾತ್ರಿ ನೀರೊಳಗೆ ನೆನೆ ಇಟ್ಟು ನೀವು ಅವುಗಳನ್ನು ತಿನ್ಬೋದು. ಬಟ್ ಇನಿಷಿಯಲಿ ಸ್ವಲ್ಪ ತಿಂದು ಟ್ರೈ ಮಾಡಿ, ಯಾಕಂದರೆ ಹೊಟ್ಟೆ ನೋವು ಬರ್ಬೋದು, because it's a hard food. ಭಾಳ ಜನಕ್ಕೆ ಹಂಗೆ ಸಮಸ್ಯೆ ಆಗುತ್ತೆ. ಒಮ್ಮೆಗ್ಲೆ ಭಾಳ ತಿನ್ನಕ್ಕೆ ಹೋಗ್ಬೇಡ್ರಿ, ಸ್ವಲ್ಪ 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 ತಿನ್ನಕ್ಕೆ ಹೋಗ್ರಿ. ಕ್ವಾಂಟಿಟಿ ಅಲ್ಲಿ ಕೂಡ ಕ್ವಾಂಟಿಟಿ ಇನ್ಕ್ರೀಸ್ ಮಾಡಿರಿ. ಆರ್ ಎಲ್ಸ್ ನೀವು ಡ್ರೈ ಫ್ರೂಟ್ಸ್ನ ರಾತ್ರಿ ನೀರೊಳಗೆ ಹಾಕಿನೂ ಕೂಡ ತಿಂದು ಪ್ರಾಕ್ಟೀಸ್ ಮಾಡ್ಬೋದು. ಸೊ ಸ್ಟೆಮಿನಾ ಬರುತ್ತೆ. ಅದು ಆದಮೇಲೆ ನೀವು ಬಾಯ್ಲ್ಡ್ ಎಗ್ನ ತಿನ್ಬೋದು. ಓಕೆ, ನಿಜವಾಗ್ಲೂ ಯಾರು ನನ್ನ ಚೆಸ್ಟ್ ಕಮ್ಮಿ ಇದೆ, ನನ್ನ ವೇಟ್ ಕಮ್ಮಿ ಇದೆ, ಆರ್ ನಾನು ಸ್ಟ್ರಾಂಗ್ ಆಗಬೇಕು ಇನ್ನೂ ಅಂತ ಇದೆ, ನೀವು ಬಾಯ್ಲ್ಡ್ ಎಗ್ನ ತಿನ್ಬೋದು. Daily half an hour to 1 hour ಆದರೂ ನೀವು ಫಿಸಿಕಲ್ ಎಕ್ಸಸೈಸ್ಗೆ ಕೊಡಲೇಬೇಕು friends. Okay, because it is necessary. ಈಗಷ್ಟೇ ಅಲ್ಲ, ನಾಳೆ ನಾನು ಹೇಳ್ತಾ ಇದ್ದೀನಲ್ವಾ, ನಾಳೆ ನೀವು PSI ಆದಮೇಲೆ ಅಥವಾ ನಿಮ್ಮ ಡ್ರೀಮ್ ಜಾಬ್ ಆದಮೇಲೂ ಕೂಡ if you are giving at least half an hour, 1 hour to your health, it means you are giving time to yourself. Okay, so many things realise ಮಾಡ್ಬೋದು. ಆ್ಯಂಡ್ ಅದು ನಿಮಗೆ ಬಹಳನೇ ಹೆಲ್ಪ್ಫುಲ್ ಆಗುತ್ತೆ. ನನಗೆ ಹೆಲ್ಪ್ಫುಲ್ ಆಗಿದ್ದಕ್ಕೆ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಸೊ ಆದ್ದರಿಂದ ಆದಷ್ಟು ಬೇಗ ರಿಕ್ರೂಟ್ಮೆಂಟ್ಗಳೆಲ್ಲ ಪ್ರಾರಂಭ ಮಾಡ್ತಾರೆ. ಆ್ಯಂಡ್ ಎಲ್ಲ ರಿಕ್ರೂಟ್ಮೆಂಟ್ ಮುಗಿಸಿದ್ದಾರೆ ಅಂದರೆ ನೆಕ್ಸ್ಟ್ ಕಾಲ್ಫಾರ್ಮ್ ಮಾಡ್ತಾರೆ. ಅದಕ್ಕಾಗಿ ನೀವು ಪ್ರಿಪೇರ್ ಮಾಡಿರಿ. ಆಮೇಲೆ ಇವತ್ತು ಅಂದರೆ 15th December ನಮ್ಮ ಒಂದು ಇನ್ಸ್ಟಿಟ್ಯೂಟಲ್ಲಿ ಸಾಯಂಕಾಲ 5 ಗಂಟೆಗೆ ಒಂದು ಸೆಮಿನಾರ್ ಇರುತ್ತೆ. ಕಲ್ಯಾಣ್ ನಗರದ 10ನೇ ಅಡ್ಡ ರಸ್ತೆಯಲ್ಲಿ ಧಾರವಾಡದಲ್ಲಿ ನಮ್ಮ ತರಬೇತಿ ಕೇಂದ್ರ ಇದೆ. ಅಲ್ಲಿ ಬಂದು ಆ ಸೆಮಿನಾರ್ನ ಅಟೆಂಡ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಲೈಕ್ ಸ್ಟ್ರಾಟಜಿ ಯಾವ ಥರ ಓದ್ಬೋದು, ಏನು ಮಾಡ್ಬೋದು ಅಂತ ಆಫ್ಲೈನಲ್ಲಿ ಹೇಳ್ತಾ ಇದ್ದೀವಿ. ಆಲ್ರೆಡಿ ಆನ್ಲೈನ್ ಕ್ಲಾಸಸ್ಗಳು ಏನು ಪ್ರಾರಂಭ ಆಗಿದ್ದಾವೆ, ಆ ಆನ್ಲೈನ್ ಕ್ಲಾಸಸ್ಸಲ್ಲಿ ಕೂಡ ನಿಮಗೆ ಅಡ್ಮಿಷನ್ ಪ್ರಾರಂಭ ಆಗಿದ್ದಾವೆ. ಕನಮಡಿ ಇನ್ಸ್ಟಿಟ್ಯೂಟ್ ಆ್ಯಪ್ ಒಳಗೆ ನೀವು ಹೋಗಿ ಅಡ್ಮಿಷನ್ನ ತೊಗೋಬೋದು. ಸೊ ಹೋಲಿಸ್ಟಿಕ್ ಆಗಿ ನೀವು ಫಿಸಿಕಲ್ ಮತ್ತು ಪೇಪರ್ 1, ಪೇಪರ್ 2ದ ಒಂದು ಪ್ರಿಪ್ರೇಷನನ್ನು ಆದಷ್ಟು ಬೇಗ ಪ್ರಾರಂಭ ಮಾಡಿ friends. And this is third week. ನಾನು ಕಂಟಿನ್ಯೂಯಸ್ ಆಗಿ ನಿಮಗೆ ವಿಡಿಯೋಗಳನ್ನ ಕೊಡ್ತಾ ಇರ್ತೀನಿ, ಸೊ that ನೀವು ಮೋಟಿವೇಟೆಡ್ ಆಗಿರಬೇಕು. ಆಮೇಲೆ ಪ್ರತಿದಿನ ಇವುಗಳ ಬಗ್ಗೆ ವಿಚಾರ ಮಾಡಬೇಕು, ಪ್ರತಿದಿನ ಇವುಗಳನ್ನು ಟ್ರೈ ಮಾಡ್ತಿರ್ಬೇಕು ನೀವು. ಓಕೆ, ಬದಲಾವಣೆ ಒಂದೇ ದಿನಕ್ಕೆ ಬರೋದಿಲ್ಲ ಫ್ರೆಂಡ್ಸ್. ನಿಮ್ಮ ಒಂದು ಜೀವನದೊಳಗೆ ನೀವು ಅಂದ್ಕೊಂಡಿರುವಂಥ ಗುರಿ ಸಾಧನೆ ಮಾಡಲಿಕ್ಕೆ ಈ ಸ್ಟ್ರಗಲ್ ಅವಶ್ಯಕತೆ ಇದೆ. ಯಾರು ಹಿಂಗೆ ತಿಳ್ಕೊಬೇಡ್ರಿ, ಪ್ರತಿದಿನ ಯಾರು ಓಡ್ತಾರೆ, ಪ್ರತಿದಿನ ಯಾರು ಇದನ್ನು ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಯಾಕಂದರೆ ನೀವು ಆ ಪೋಸ್ಟ್ಗೆ ಹೋಗ್ಬೇಕಂದ್ರೆ ಇದರ ಅವಶ್ಯಕತೆ ಇದೆ. And stay always motivated. Self motivation is very very important. ಮೊದಲು ನಿಮ್ಮಷ್ಟಕ್ಕೆ ನೀವೇ ಕೇಳ್ಕೊಳ್ಳಿ, ನಾನು ಈ ಜಾಬ್ಗೆ ಯಾಕೆ ಹೋಗಬೇಕು ಅಂತ. ಆ್ಯಂಡ್ ಅದು ಆದಮೇಲೆ ನೀವು ಕಂಪ್ಲೇಂಟ್ ಮಾಡೋದಿಲ್ಲ, ಕೋಲ್ಡ್ ಇದೆ ಬೆಳಗ್ಗೆ, ಆಮೇಲೆ ಏಳಕ್ಕಾಗ್ತಾ ಇಲ್ಲ ಅಥವಾ ಕಾಲು ನೋವಾಗ್ತಾ ಇದೆ, ಇವುಗಳನ್ನೆಲ್ಲ ಕಂಪ್ಲೇಂಟ್ ಮಾಡೋದಿಲ್ಲ. ಈ ಕಂಪ್ಲೇಂಟ್ ಮಾಡೋದ್ರಿಂದ ನೀವು ಎಂದೂ ಗುರಿ ಸಾಧನೆ ಮಾಡೋಕ್ಕಾಗೋದಿಲ್ಲ. ನೀವು ಅಂದ್ಕೊಂಡಿದ್ದನ್ನು ಸಾಧನೆ ಮಾಡಲೇಬೇಕು ಅಂದರೆ ನೀವು ಯಾವತ್ತಿದ್ರೂ ಕೂಡ ಪ್ರಾಕ್ಟೀಸ್ ಮಾಡಲೇಬೇಕು friends. There is no shortcuts. ಇಲ್ಲಿ ಯಾರಿಗೂ ಕೂಡ ಶಾರ್ಟ್ಕಟ್ಸ್ ಇಲ್ಲ. ಆಮೇಲೆ ರಾಂಗ್ ವೇ ಒಳಗೆ ಹೋಗೋಕ್ಕೆ ಟ್ರೈ ಮಾಡಬೇಡ್ರಿ. ಆಮೇಲೆ ಕೆಲವೊಬ್ರು ಹೈಟ್ ಹೆಂಗೆ ಇಂಪ್ರೂವ್ ಮಾಡ್ಕೋಬೋದು ಅಂತ ಕೇಳಿರಿ. Height, it's all about genes, guys. ನಿಮಗೆ 18 ವರ್ಷಕ್ಕಿಂತ ಕಮ್ಮಿ ಇದ್ದರೆ ನೀವು ಹೈಟ್ನ ಇಂಪ್ರೂವ್ ಮಾಡ್ಕೋಬೋದು. But by the running and these all things ಸ್ವಲ್ಪ ಫಿಟ್ನೆಸ್ ಆದರೂ ನೀವು ಮ್ಯಾನೇಜ್ ಮಾಡ್ಬೋದು. ಆ ಫಿಟ್ನೆಸ್ ಅನ್ನೋದು ಬಹಳನೇ ಇಂಪಾರ್ಟೆಂಟ್. ಎಕ್ಸಾಮ್ ಬರೀಲಿಕ್ಕೂ ಇಂಪಾರ್ಟೆಂಟ್, ಫಿಸಿಕಲ್ ಮಾಡಲಿಕ್ಕೂ ಇಂಪಾರ್ಟೆಂಟ್. ಸೊ ಅದನ್ನು ಇವತ್ತಿಂದಾನೇ ಪ್ರಾಕ್ಟೀಸ್ ಮಾಡಿ ಅಂತ ನಾನು ಹೇಳ್ತೀನಿ. ನಾನು ಓಡ್ಬಿಟ್ಟು ಕೂಡ ನಿಮಗೆ ರನ್ನಿಂಗ್ನ ಹೆಂಗೆ ಸ್ಟಾರ್ಟ್ ಮಾಡಬೇಕು ಅಂತ ತೋರಿಸ್ತೀನಿ ಫ್ರೆಂಡ್. ಓಡುವಂಥ ಪೊಸಿಷನ್ ಎಲ್ಲ ವಿಚಾರ ಮಾಡಬೇಡ್ರಿ, ಜಸ್ಟ್ ಸ್ಟಾರ್ಟ್ the running. ನೀವು ಓಡೋಕ್ಕೆ ಶುರು ಮಾಡಿದ್ರೆ ಅದು ತಾನಾಗೆ ಹೋಗುತ್ತೆ, ತಾನಾಗೆ ಸ್ಟೆಮಿನಾ ಇಂಪ್ರೂವ್ ಆಗುತ್ತೆ, ತಾನಾಗೆ ಎಲ್ಲ ಇಂಪ್ರೂವ್ ಆಗುತ್ತೆ. ಅದರಿಂದ ಓಡೋಕ್ಕೆ ಸ್ಟಾರ್ಟ್ ಮಾಡಿ.